Hi, hello, welcome to my YouTube channel. ನಾನಿವತ್ತು ಕನ್ನಡ ವರ್ಣಮಾಲೆಯ ವಿಧಗಳು, ಎಷ್ಟು ಅಕ್ಷರಗಳಿವೆ, ಇದನ್ನೆಲ್ಲ ಹಿಂದಿನ ತರಗತಿಯಲ್ಲಿ ನಾನು ನಿಮಗೆಲ್ಲ ತಿಳಿಸಿದ್ದೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಕಾಣ್ಬೋದು. ಹಾಗಾದರೆ ಈ ವಿಡಿಯೋದಲ್ಲಿ, ಅಂದರೆ ಹಿಂದಿನ ತರಗತಿಯಲ್ಲಿ ನಾನು ಮಾಡ್ತಾ ಇರೋ ಟಾಪಿಕ್ ಏನಂತ ಅಂದರೆ, ಇಲ್ಲಿ ವರ್ಣಮಾಲೆಯಲ್ಲಿ ಮೂರು ವಿಧಗಳಿತ್ತು. ಆ ಮೊದಲನೇ ವಿಧದಲ್ಲಿ ಅಂದರೆ ಸ್ವರಗಳ ವಿಧಗಳಲ್ಲಿ ಎಷ್ಟಿದೆ, ಸ್ವರಗಳ ವಿಧಗಳು ಯಾವುದು ಅಂತ ನಾನಿವಾಗ ತಿಳಿಸ್ತೇನೆ. ಹಾಗಾದರೆ ಬನ್ನಿ, ಸ್ವರಗಳು ಅಂತ ಅಂದರೆ ಮೊದಲೇ ತಿಳ್ಕೊಂಡಿದ್ವಿ, ಆದರೂ ಮತ್ತೊಮ್ಮೆ ನೋಡೋಣ. ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ ಸ್ವರಗಳು ಅಂತ ಕರೆಯುತ್ತೇವೆ. ಇಲ್ಲಿ ನಮ್ಮ ಈ ಕನ್ನಡದಲ್ಲಿ, ಕನ್ನಡ ವರ್ಣಮಾಲೆ, ಕನ್ನಡ ಅಕ್ಷರಮಾಲೆಯಲ್ಲಿ 13 ಸ್ವರಾಕ್ಷರಗಳಿವೆ. 13 ಸ್ವರಾಕ್ಷರಗಳನ್ನು ನಾವು ಕಾಣುತ್ತೇವೆ. ಉದಾಹರಣೆಗಾಗಿ ಯಾವುದೆಲ್ಲ ಇದೆ? ಓಕೆ, ಬನ್ನಿ ನೋಡುವ. ಇಲ್ಲಿ ನಮ್ಮ ಸ್ವರಗಳಲ್ಲಿ ನಾವು ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ ಈ ರೀತಿ 13 ಸ್ವರಾಕ್ಷರಗಳನ್ನು ನಾವು ಕಾಣ್ತೀವಿ. ಓಕೆ, ಕನ್ನಡ ವರ್ಣಮಾಲೆಯಲ್ಲಿ 13 ಸ್ವರಾಕ್ಷರಗಳನ್ನು ನಾವು ಕಾಣ್ಬೋದಾಗಿದೆ. ಇದಕ್ಕೂ ಮೊದಲೇ ಹೇಳ್ದಾಗೆ ಕನ್ನಡ ವರ್ಣಮಾಲೆಯಲ್ಲಿ 13 ಸ್ವರಗಳಿವೆ. ಉದಾಹರಣೆಗಾಗಿ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ ಈ ರೀತಿಯಾಗಿ 13 ಸ್ವರಾಕ್ಷರಗಳನ್ನು ನಾವು ಕಾಣುತ್ತೇವೆ. ಈ ಸ್ವರಾಕ್ಷರಗಳನ್ನು ನಾವು ಮತ್ತೆ ವಿಧಗಳನ್ನಾಗಿ ನಾವು ವಿಧ ವಿಧಗಳನ್ನಾಗಿ ನಾವು ಕಾಣ್ಬೋದಾಗಿದೆ. ಯಾವೆಲ್ಲ ವಿಧಗಳಿದ್ದಾವೆ ನಮ್ಮ ಈ ಸ್ವರಾಕ್ಷರಗಳಲ್ಲಿ ಅನ್ನೋದಾದರೆ, ಸ್ವರಗಳಲ್ಲಿ ಮೂರು ವಿಧಗಳನ್ನು ನಾವು ಕಾಣುತ್ತೇವೆ. ಮೊದಲನೇ ಸ್ವರಗಳಲ್ಲಿ ವಿಧ ಯಾವುದು ಅಂದರೆ ಹ್ರಸ್ವಸ್ವರ ಹಾಗೂ ದೀರ್ಘಸ್ವರ ಮತ್ತು ಪ್ಲುತಸ್ವರ. ಪ್ಲುತಸ್ವರ. ಸ್ವರಗಳಲ್ಲಿ ಮೂರು ವಿಧಗಳಿವೆ: ಹ್ರಸ್ವಸ್ವರ, ದೀರ್ಘಸ್ವರ ಹಾಗೂ ಪ್ಲುತಸ್ವರ. ಹಾಗಾದರೆ ಬನ್ನಿ, ಈ ಮೂರು ವಿಧಗಳನ್ನು ಮತ್ತೆ ನಾವು ಪೂರ್ತಿಯಾಗಿ ಇದರ ವಿವರಣೆಯನ್ನು ತಿಳ್ಕೊಳ್ಳೋಣ. ಹ್ರಸ್ವಸ್ವರ. ಹ್ರಸ್ವಸ್ವರ ಅಂದ್ರೇನು? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಹ್ರಸ್ವಸ್ವರ ಎನ್ನುವರು. ನಾನು ಮತ್ತೆ ಮತ್ತೆ ರಿಪೀಟ್ ಮಾಡೋದ್ರಿಂದ ಹಾಗೆ ನೆನಪಿನಲ್ಲಿ ಉಳಿಯುತ್ತೆ. ಓಕೆ, ಹ್ರಸ್ವಸ್ವರ. ಯಾವೆಲ್ಲ ಹ್ರಸ್ವಸ್ವರಾಕ್ಷರಗಳಿವೆ? ಹ್ರಸ್ವಸ್ವರದಲ್ಲಿ ಅಂದರೆ ಒಂದೇ ಮಾತ್ರ ಕಾಲದಲ್ಲಿ, ಅಂದರೆ ಒಂದೇ, ಇಲ್ಲಿ ನಾವು ಅತಿಯಾಗಿ ದೀರ್ಘವಾಗಿ ಎಳೆಯೋದಿಲ್ಲ, ಈಸಿಯಾಗಿ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥ ಸ್ವರ ಆಗಿರುತ್ತೆ ಅ. ಅದು ಗಂಟಲಿನ ಮೇಲ್ಭಾಗ ನೋಡಿ, ಉಚ್ಚಾರಣೆ ಮಾಡಿ ಅ. ಈ ಅಕ್ಷರನ ನಾವು ಗಂಟಲಿನ ಮೇಲ್ಭಾಗದಲ್ಲಿ ಮಾತ್ರ ನಾವು ಅದನ್ನು ಹೇಳ್ತಾ ಹೋಗ್ತೀವಿ. ಇ ಅದು ಕೂಡ ಹಾಗೇನೆ. ಉ, ರು, ಎ, ಓ ಇದು ಈಸಿಯಾಗಿ ಬರುವಂತಹ ಒಂದೇ ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳಾಗಿ ಕಾಣ್ತೀವಿ. ಇದರಲ್ಲಿ ಒಟ್ಟು 6 ಅಕ್ಷರಗಳನ್ನು ನಾವು ಕಾಣುತ್ತೇವೆ. ಇಲ್ಲಿ ಹ್ರಸ್ವಸ್ವರದಲ್ಲಿ ಒಟ್ಟಾರೆಯಾಗಿ 6 ಅಕ್ಷರಗಳು ಇವೆ. ಮತ್ತು ಮುಂದೆ ಯಾವ ಹ್ರಸ್ವಸ್ವರದಲ್ಲಿ ಸ್ವರಗಳಲ್ಲಿ ನಾವು ಎರಡನೇದಾಗಿ ದೀರ್ಘ ಸ್ವರದ ಬಗ್ಗೆ ತಿಳ್ಕೊಳ್ಳೋಣ.
ಈ ದೀರ್ಘ ಸ್ವರ ಅಂತಂದರೆ ದೀರ್ಘವಾಗಿ, ಆ ಹೆಸರಿನಲ್ಲೇ ಸೂಚಿಸೋ ಹಾಗೆ ದೀರ್ಘವಾಗಿ ಒಕ್ಕಳಿನ ಭಾಗದಿಂದ ನಾವು ದೀರ್ಘ ಉಸಿರನ್ನು ತಗೊಂಡ್ಬಿಟ್ಟು ಹೇಳೋ ಅಂತಹ ಅಕ್ಷರಗಳಾಗಿವೆ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ದೀರ್ಘ ಸ್ವರ ಎನ್ನುವರು. ಓಕೆ, ಹಾಗಾದರೆ ಈ ದೀರ್ಘ ಸ್ವರಾಕ್ಷರಗಳು ಯಾವುವು? ಉದಾಹರಣೆಗೆ ಅ, ಇ, ಉ, ಎ, I, ಓ, ಔ. ಈ ರೀತಿಯಾಗಿ ದೀರ್ಘ ಸ್ವರಗಳು ನಾವು ಒಟ್ಟಾರೆಯಾಗಿ 7 ಅಕ್ಷರಗಳನ್ನು ಕಾಣುತ್ತೇವೆ. ನಾವು ಒಕ್ಕಳಿನ ಭಾಗದಿಂದ ಉಸಿರನ್ನು ಎತ್ತಿಕೊಂಡು ದೀರ್ಘವಾಗಿ ಗಂಟಲಿನ ಮೂಲಕ ನಾವು ಹೊರ ಹಾಕ್ತೀವಿ, ಹೌದಲ್ವಾ? ಅದೇ ನಾವು ಹ್ರಸ್ವ ಸ್ವರದಲ್ಲಿ ಗಂಟಲಿನ ಮೇಲ್ಭಾಗದಲ್ಲಿ ಮಾತ್ರ ನಾವು ಹ್ರಸ್ವ ಸ್ವರವನ್ನು ಯೂಸ್ ಮಾಡ್ತೀವಿ. ಈಗ ದೀರ್ಘ ಸ್ವರ ದೀರ್ಘವಾಗಿ ಒಕ್ಕಳಿನ ಭಾಗದಿಂದ ಹೇಳಿ ಆಯಿತು. ಈಗ ಪ್ಲುತ ಸ್ವರ, ಸ್ವರಗಳ ಮೂರನೇ ವಿಧ ಪ್ಲುತ ಸ್ವರ. ಈ ಪ್ಲುತ ಸ್ವರ ಏನೆಲ್ಲ ಇದೆ, ಪ್ಲುತ ಸ್ವರ ಅಂದರೆ ಏನು ನೋಡೋಣ ಬನ್ನಿ. ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಪ್ಲುತ ಸ್ವರ ಅಂತ ಹೇಳಿ ಕರಿತೀವಿ. ಮೂರು ಮಾತ್ರ ಕಾಲದಲ್ಲಿ. ಉದಾಹರಣೆಗೆ ನೋಡಿ, ನಾವಿವಾಗ ಅಮ್ಮ ಅಂತ ಕರಿತೀವಿ ಅಲ್ವಾ? ಅಮ್ಮ, ಅಮ್ಮ, ದೇವರೇ ಎಳೆದ್ಬಿಟ್ಟು ದೀರ್ಘ ಹೀಗೆ ಪೂರ್ತಿಯಾಗಿ ನಾವು ಎಳೆದು ಬಿಟ್ಟು ನಾವು ಮಾತಾಡೋ ಅಂತಹ ಅಂದರೆ ಪದಗಳಾಗಿವೆ. ಅಮ್ಮ ಎಸ್ ಬರುತ್ತೆ ಇಲ್ಲಿ, ದೇವರೇ, ಈ ರೀತಿಯಾಗಿ ಒಟ್ಟು 2 ಅಕ್ಷರಗಳನ್ನು ನಾವು ಕಾಣ್ತೀವಿ ಪ್ಲುತ ಸ್ವರದಲ್ಲಿ. ಒಟ್ಟಾರೆಯಾಗಿ ನಾವು ವರ್ಣಮಾಲೆಯಲ್ಲಿ ಒಟ್ಟಾರೆಯಾಗಿ 49 ಅಕ್ಷರ ಕಾಣ್ತೀವಿ. ವರ್ಣಮಾಲೆಯಲ್ಲಿ 3 ವಿಧ ಇದ್ದಾವೆ. ಮೊದಲನೇ ವಿಧದಲ್ಲಿ ಸ್ವರಗಳು, ಸ್ವರಗಳಲ್ಲಿ ಮತ್ತೆ 3 ವಿಧ: ಹ್ರಸ್ವಸ್ವರ, ದೀರ್ಘಸ್ವರ ಹಾಗೂ ಪ್ಲುತಸ್ವರ.
ಈ ರೀತಿಯಾಗಿ ನಾವು ನೋಡ್ತೀವಿ. ಇಲ್ಲಿ ಕೊನೆಯ ಸ್ವರವನ್ನು ನಾವೇನು ಮಾಡ್ತೀವಿ, ಪ್ಲುತ ಸ್ವರದಲ್ಲಿ ಏನು ಮಾಡ್ತೀವಿ ಅಂತಂದರೆ ಕೊನೆಯ ಸ್ವರವನ್ನು ಎಳೆಯೋದು, ಎಳೆದ್ಬಿಟ್ಟು ಮೂರು ಮಾತ್ರ ಕಾಲದಲ್ಲಿ ನಾವು ಉಚ್ಚರಿಸೋದನ್ನು ಪ್ಲುತ ಅಂತ ಹೇಳಿ ಎನಿಸ್ಕೊಳ್ತವೆ ಆ ಅಕ್ಷರಗಳೆಲ್ಲ. ಈ ರೀತಿಯಾಗಿ ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಬೇಸಿಕ್ ಪ್ರಾರಂಭದಲ್ಲಿ ಇಷ್ಟು ನಾವು ಕಾಣ್ತೀವಿ. ಹಾಗೆಯೇ ಮುಂದಿನ ತರಗತಿಯಲ್ಲಿ ನಾನು ವ್ಯಂಜನಗಳು ಹಾಗೆಯೇ ವ್ಯಂಜನಗಳ ವಿಧಗಳು ಎಷ್ಟಿದೆ, ವ್ಯಂಜನಗಳಲ್ಲಿ ಎಷ್ಟು ವಿಧಗಳಿದೆ ಅನ್ನೋದನ್ನು ನಾನು ಮುಂದಿನ ತರಗತಿಯಲ್ಲಿ ತಿಳಿಸಲಿಕ್ಕೆ ಇಷ್ಟಪಡುತ್ತೇನೆ. ಧನ್ಯವಾದಗಳು. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಧನ್ಯವಾದಗಳು.